ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಯಾವೊಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದಿದ್ದೀನಿ ಅಂತಂದರೆ, ನೋಡಿ, ಈ ಧನುರ್ಮಾಸ ಅನ್ನೋದು ಇನ್ನೇನು ಜನವರಿ 14ಕ್ಕೆ ಮುಗಿತಾ ಇದೆ. ಆ ಮುಗಿಯೋ ಅಂಥ ಸಂದರ್ಭದಲ್ಲಿ ನಾವು ಒಂದು ಪುಟ್ಟ ಅನುಷ್ಠಾನನ ನಾವು ಮಾಡ್ಕೊಬೇಕು. ಯಾಕೆ ಈ ಮಾಸದಲ್ಲೇ ಮಾಡ್ಕೊಬೇಕು ಅಂದರೆ, ನೋಡಿ, ಇವಾಗ ಬೆಳಗಿನ ಜಾವದಲ್ಲಿ ಸುಮಾರು ದೇವಸ್ಥಾನಗಳೆಲ್ಲ ಬಾಗಿಲುಗಳು ತೆಗ್ದಿರುತ್ತೆ, ಆಮೇಲೆ ಪೂಜೆ ಪುನಸ್ಕಾರಗಳು ಎಲ್ಲ ಕಡೆ ನಡೀತಾ ಇರುತ್ತೆ. ಇಂಥ ಟೈಮಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಇಷ್ಟಾರ್ಥಗಳು ಬೇಗ ಸಿದ್ಧಿ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ಸಮಯದಲ್ಲಿ ಸುಮಾರು ಜನ ಆಲ್ರೆಡಿ ಧನುರ್ಮಾಸದ್ದು ಪೂಜಾ ಅನುಷ್ಠಾನಗಳನ್ನ ಖಂಡಿತವಾಗ್ಲೂ ಮಾಡ್ತಾ ಇರ್ತೀರ. ಅಂಥವ್ರು ನೀವು ಮಾಡ್ತಿರೋ ಪೂಜೆ ಅನುಷ್ಠಾನದ ಜೊತೆ ನಾನು ಹೇಳ್ಕೊಡೋ ಅಂಥದ್ದು ಈ ಪುಟ್ಟ ತಂತ್ರನೂ ಸಹ ಒಂದು ಸರಿ ನೀವು ಮಾಡ್ಕೊಂಡಿದ್ದೆ ಆದರೆ ನಿಮ್ಮ ಹಣೆ ಬರಹನ ಬದಲಾಯಿಸುತ್ತೆ ಈ ಅನುಷ್ಠಾನ. ಯಾಕೆ ಇದನ್ನು ನಾನು ಹೇಳ್ಕೊಡ್ಬೇಕು ಅನ್ನೋ ಉದ್ದೇಶ ಅಂದರೆ, ಸುಮಾರು ಜನ ಹೇಳ್ತಾ ಇರ್ತೀರಲ್ವಾ, ನಮ್ಮ ಹಣೆ ಬರಹದಲ್ಲಿ ನಾವು ಅಂದ್ಕೊಂಡಿದ್ದಾಗಲೇ ಇಲ್ಲ, ನಾವು ಅಂದ್ಕೊಂಡಿರೋಂಥ ಅದು ಏನೋ ಒಂದು ಅಂದ್ಕೊಂಡಿರ್ತೀವಿ. ಇವಾಗ ಒಂದು ಒಳ್ಳೆ ಮನೆ ಕಟ್ಟಿಸ್ಬೇಕು ಅಂದ್ಕೊಂಡಿರ್ತೀವಿ, ಆದರೆ ಆ ಮನೆ ಕಟ್ಸೋಕ್ಕೆ ನಮ್ಮ ಹಣೆ ಬರಹದಲ್ಲಿಲ್ಲ. ಅಥವಾ ನಾವು ಒಂದು ಒಳ್ಳೆ ಕಾರ್ ತೊಗೊಬೇಕು ಅಂದ್ಕೊಂಡಿರ್ತೀವಿ, ಅದನ್ನು ನಮ್ಮ ಕೈಲಿ ತಗೊಳ್ಳೋ ಅಂಥ ಶಕ್ತಿ ಇಲ್ಲ. ಅಥವಾ ನೀವು ಒಂದು ಒಳ್ಳೆ ಹೆಣ್ಣನ್ನು ನೋಡಿರ್ತೀರ, ಆ ಹೆಣ್ಣನ್ನು ನಮ್ಮ ಮನೆಗೆ ಸೊಸೆ ಮಾಡ್ಕೊಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಅದನ್ನು ನೀವು ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ನಿಮ್ಮ ಕೈ ತಪ್ಪಿ ಹೋಗ್ಬೋದು. ಅಥವಾ ನೀವು ಯಾವುದೋ ಒಂದು ಹುಡುಗನ ನೋಡಿರ್ತೀರ, ಆ ಹುಡುಗ ನಮ್ಮ ಮನೆಗೆ ಅಳಿಯ ಆಗಬೇಕು ಅಂತ ಆಸೆ ಪಡ್ತಾ ಇರ್ತೀರ, ಆದರೆ ಅಳಿಯ ಆಗೋಕ್ಕೆ ಅವಕಾಶ ಇರಲ್ಲ. ಆಮೇಲೆ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡಬೇಕು ಅಂತಿರ್ತೀರ, ಆ ಪ್ರಾಜೆಕ್ಟು ನಿಮಗಿಂತ ಇನ್ಯಾರು ಮಾಡಬೇಕು ಅಂದ್ಕೊಂಡಿರ್ತಾರೆ, ಅವ್ರಿಗೆ ಅದು ನಿಮಗಿಂತ ಟ್ಯಾಲೆಂಟೇ ಇರಲ್ಲ, ಬಟ್ ಅವ್ರಿಗೆ ಆ ಪ್ರಾಜೆಕ್ಟು ಸಕ್ಸಸ್ ಕೊಡುತ್ತೆ. ಆಮೇಲೆ ಒಳ್ಳೆ ಮಾರ್ಕ್ಸ್ ಸಿಗ್ತಾ ಇಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾನೆ ಇಲ್ಲ, ನಮ್ಮ ಮಕ್ಕಳು ನಾವು ಎಷ್ಟು ಟ್ಯೂಷನಿಗೆ ಕಳಿಸ್ತೀವಿ, ಎಲ್ಲ ಮಾಡ್ತೀವಿ, ಏನು ಮಾಡಿದ್ರು ನಮ್ಮ ಮಕ್ಕಳು ಓದಲ್ಲ. ಆಮೇಲೆ ನಾವು ಕಾಲೇಜಲ್ಲಿ ರ್ಯಾಂಕ್ ಬರಬೇಕು ಅಂತ ಓದ್ತಾ ಇರ್ತೀವಿ, ಆದರೆ ನಾವು ವರ್ಷ ಪೂರ್ತಿ ಕಷ್ಟಪಟ್ಟು ಓದಿರ್ತೀವಿ, ಆದರೆ ನಾವು ಚೆನ್ನಾಗಿ ಓದೋದೇ ಇಲ್ಲ, ಅಂದರೆ ನಮ್ಗೆ ಒಳ್ಳೆ ಮಾರ್ಕ್ಸ್ ಬಂದಿರಲ್ಲ. ಅವ್ನು ಸುಮ್ಮನೆ ಹೆಂಗೋ ಕಾಲೇಜಿಗೆ ಬಂಕ್ ಹಾಕ್ಕೊಂಡು ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡಿರ್ತಾರೆ, ಅಂಥವ್ರಿಗೆ ಒಳ್ಳೆ ಮಾರ್ಕ್ಸ್ ಬಂದಿರುತ್ತೆ. ಈ ಥರದ್ದು ಏನೋ ಒಂದು ನಿಮ್ಮ ಜೀವನದಲ್ಲಿ ನೀವು ಕಷ್ಟಪಟ್ಟಿದ್ರು ನಿಮಗೆ ಪ್ರತಿಫಲ ಅನ್ನೋದು ಯಾವುದು ಸಿಗ್ತಾ ಇರಲ್ಲ. ಅದಕ್ಕೆ ನಿಮಗೆ ಯಾವುದೇ ಒಂದು ಮಾಡಿದ್ರು ನಮ್ಮ ಹಣೆ ಬರದಲ್ಲಿ ಅದು ಬರ್ದಿಲ್ಲ, ಅಥವಾ ನೀವು ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗಬೇಕು ಅಂದ್ಕೊಂಡಿರ್ತೀರ, ಆ ಕೆಲಸ ನಿಮಗೆ ಸಿಗ್ದಲೇ ಇನ್ಯಾರು ಅರ್ಹತೆ ಇರಲ್ಲ ಅಂಥವ್ರಿಗೆ ಕೆಲಸ ಸಿಗುತ್ತೆ. ಆವಾಗ ಅನ್ಕೊತೀರಾ, ಅಯ್ಯೋ ನಮ್ಮ ಹಣೆ ಬರದಲ್ಲಿ ಅದು ನಮಗೆ ಬರ್ದೇ ಇಲ್ಲ ಬಿಡಿ, ನಾವು ಎಷ್ಟೇ ಪ್ರಯತ್ನ ಪಟ್ರು ನಮ್ಗೆ ಅದು ಸಿಗ್ತಾ ಇಲ್ಲ ಅಂತ ಮನಸ್ಸಿರೋ ಅಂಥವ್ರು. ಒಟ್ಟಿನಲ್ಲಿ ನಿಮ್ಮ ಹಣೆ ಬರದಲ್ಲಿ ಯಾವುದು ಬರ್ದಿಲ್ಲ ಅಂತ ನಿಮಗೆ ನಿರಾಶೆ ಒಳಗಾಗಿರ್ತೀರೋ ಅಂಥವ್ರು ನಾನು ಹೇಳ್ಕೊಡೋ ಅಂಥ ಈ ಪುಟ್ಟ ತಂತ್ರನ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಮಗೆ ಅದೃಷ್ಟ ಅನ್ನೋದು ಕೂಡಿ ಬರೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನಾನು ಹೇಳೋದೇನು ಅಂದರೆ, ಈ ಮಾಸದಲ್ಲಿ ನೀವು ಧನುರ್ಮಾಸದಲ್ಲಿ ಮಾಡ್ಕೊಬೋದು. ಆಮೇಲೆ ನೀವು ಕೇಳ್ಬೋದು, ಧನುರ್ಮಾಸ ಬಿಟ್ಟು ಇನ್ಯಾವಾಗಾದರೂ ಮಾಡ್ಕೊಬೋದಾ ಅಂತ. ಖಂಡಿತವಾಗ್ಲೂ ಮಾಡ್ಕೊಬೋದು, ಇದನ್ನು ಯಾವಾಗಾದರೂ ಮಾಡ್ಕೊಬೋದು. ಆದರೆ ನಾನು ಯಾಕೆ ಈ ಮಾಸದಲ್ಲೇ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ಧನುರ್ಮಾಸ ಪೂಜೆಗೆ ಶ್ರೇಷ್ಠವಾದದ್ದು. ಅದಕ್ಕೋಸ್ಕರ ಈ ಮಾಸದಲ್ಲಿ ನಾವು ಏನೇ ಒಂದು ಮಾಡಿದ್ರೂ ದೇವರಿಗೆ ಅತ್ಯಂತ ಪ್ರಿಯವಾಗಿರುತ್ತೆ. ನಾವು ಏನು ಕೇಳ್ತೀವೋ ಅದು ಎರಡಷ್ಟು ಮೂರಷ್ಟು ನಮಗೆ ಪ್ರತಿಫಲ ಸಿಗೋದಕ್ಕೆ ಈ ಮಾಸ ತುಂಬ ಒಳ್ಳೆಯದಾಗಿರೋದ್ರಿಂದ ನೀವು ಈ ಮಾಸದಲ್ಲಿ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ಕೆಲವೊಬ್ಬರು ಧನುರ್ಮಾಸದ್ದು ಸಂಕಲ್ಪ ಎಲ್ಲ ಮಾಡ್ಕೊಂಡಿರ್ತೀರ, ಕೆಲವೊಬ್ಬರು ಆಲ್ರೆಡಿ ಮಾಡ್ತಾ ಇರ್ತೀರ, ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇರ್ತೀರ. ಆ ಹೋಗೋದ್ರ ಜೊತೆ ಇದು ಒಂದು ಪುಟ್ಟ ಅನುಷ್ಠಾನನ ನಿಮ್ಮ ಕಣ್ಣೆದುರಿಗೆ ನೀವು ಹೋಗುವಂಥ ಜಾಗಗಳಲ್ಲಿ ಈ ಥರದ ಸಸ್ಯಗಳನ್ನ ನೀವು ಮೊದಲೇ ನೋಡ್ಕೊಂಡಿದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಈ ಅನುಷ್ಠಾನ ಮಾಡಬೇಕು ಅಂತಂದರೆ ಅಥವಾ ಈ ಪುಟ್ಟ ತಂತ್ರನ ನೀವು ಮಾಡ್ಕೊಬೇಕು ಅಂತಂದರೆ ನಿಮಗೆ ಮುಖ್ಯವಾಗಿ ಬೇಕಾಗಿರೋದು 5 ಸಸಿಗಳು ಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಡೆಮೋ ಥರ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಾನು ಆ 5 ಸಸಿಗಳನ್ನ ನಿಮಗೆ ಇಲ್ಲಿ ತಂದು ತೋರ್ಸೋಕ್ಕಾಗಲ್ಲ ಅಥವಾ ನಾನಿಲ್ಲಿ ತೊಗೊಂಬರೋಕ್ಕಾಗಲ್ಲ. ಯಾಕಂದರೆ ಆ 5 ಸಸಿಗಳಲ್ಲಿ ನಾನು ನಿಮಗೆ ಒಂದು ಸಸಿನ ನಾನು ಮಾಡೋದು ಹೆಂಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಇದೇ ಸಸಿಗೆ ಇವಾಗ ತುಳಸಿಗೆ ನಾನು ಹೆಂಗೆ ಮಾಡ್ತೀನೋ ಅದೇ ಥರನೇ ನಾನು ಹೇಳ್ಕೊಡೋ ಅಂಥ 5 ಸಸಿಗಳಿಗೂ ನೀವು ಮಾಡ್ಕೊಬೇಕಾಗುತ್ತೆ. ಆ 5 ಸಸಿಗಳು ಯಾವ್ಯಾವು ಅಂತಂದರೆ, ಒಂದು ಬಂದು ನೋಡಿ, ಒಂದು ಬಂದು ತುಳಸಿ ಗಿಡ ಆಗಿರುತ್ತೆ, ಇನ್ನೊಂದು ಬಂದು ಅರಳಿ ಮರ ಆಗಿರುತ್ತೆ, ಆಮೇಲೆ ಇನ್ನೊಂದು ಬಂದು ಬನ್ನಿ ಮರ ಆಗಿರುತ್ತೆ, ಆಮೇಲೆ ಇನ್ನೊಂದು ಬಂದು ಆಲದ ಮರ ಆಗಿರುತ್ತೆ, ಇನ್ನೊಂದು ಬಂದು ಬಾಳೆ ಗಿಡ ಆಗಿರುತ್ತೆ. ಈ 5 ಸಸಿಗಳನ್ನ ಎಲ್ಲೆಲ್ಲಿದೆ ಅಂತ ನೀವು ನೋಡ್ಕೊಳ್ಳಿ. ಆ 5 ಸಸಿಗಳಿರೋ ಅಂಥ ಜಾಗಗಳನ್ನ ನೀವು ನೋಡಿಕೊಂಡು ನಾನು ಹೇಳ್ಕೊಡೋ ಅಂಥ ಈ ಅನುಷ್ಠಾನನ ಅಥವಾ ಈ ತಂತ್ರನ ನೀವು ಮಾಡ್ಕೊಬೇಕಾಗುತ್ತೆ. ನೋಡಿ, ಬಾಳೆ ಗಿಡ ಅಂತ ನಾವು ಉಡಾಫೆ ಮಾಡ್ತೀವಿ. ಆ ಬಾಳೆ ಗಿಡನ ನಾವು ಪೂಜೆ ಮಾಡೋದ್ರಿಂದ ಯಾರಿಗೆ ಮದುವೆ ಆಗ್ತಾ ಇಲ್ಲ, ಯಾರಿಗೆ ವಿವಾಹದಲ್ಲಿ ಮದುವೆ ಆಗಿ ಇವಾಗ ಚೆನ್ನಾಗಿ ಶ್ರೀಮಂತರಿಗೆ ನನ್ನ ಮಗಳು ಬಾಳಲಿ ಬದುಕಲಿ ಅಂತ ಮದುವೆ ಮಾಡಿಸ್ಕೊಟ್ಟಿರ್ತಾರೆ, ಆದರೆ ಅಲ್ಲಿ ಡೈವರ್ಸ್ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಅನ್ನೋದಿರಲ್ಲ. ಆಮೇಲೆ ನಮ್ಮ ಮಗಳಿಗೆ ಇನ್ನೊಂದು ಮದುವೆ ಮಾಡಬೇಕು ಅಂದ್ಕೊತಿದ್ದೀವಿ, ಆದರೂ ಆ ಸಂಬಂಧ ನಮ್ಮ ಮಗಳಿಗೆ ಕೈಗೂಡ್ತಾ ಇಲ್ಲ ಅಂತ ಅನ್ನೋರು ಅಂಥವ್ರು ಸಹ ನೀವು ಬಾಳೆ ಗಿಡನ ಖಂಡಿತವಾಗ್ಲೂ ಪೂಜೆ ಮಾಡಬೇಕು. ನೀವು ಎಷ್ಟು ರೀತಿಲಿ ಬಾಳೆ ಗಿಡನ ನೀವು ಪೂಜೆ ಮಾಡ್ತೀರೋ ಅಥವಾ ಅದು ನಿಮಗೆ ವಿವಾಹದಲ್ಲಿ ಯಾವುದೇ ರೀತಿ ದೋಷಗಳಿದ್ರೆ ಅದು ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ. ಲಕ್ಷ್ಮಿ ಇನ್ನು ಬನ್ನಿ ಮರ ಅಂತ ಅಂದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ಬೇಕು ಅಥವಾ ಸಾಡೆ ಸಾತಿ ಕಾಡ್ತಾ ಇದೆ, ನಮಗೆ ಏನೇ ಮಾಡಿದ್ರು ಶನಿದೋಷ ಅನ್ನೋದು ನಿವಾರಣೆ ಆಗ್ತಾ ಇಲ್ಲ ಅಂತ ಅನ್ನೋರು ನೀವು ಖಂಡಿತವಾಗ್ಲೂ ಅದನ್ನು ನೀವು ಪೂಜೆ ಮಾಡಬೇಕಾಗುತ್ತೆ. ಇನ್ನು ಆಲದ ಮರ, ಅದನ್ನು ನಾವು ವಟವೃಕ್ಷ ಅಂತ ಕರಿತೀವಿ. ಅಲ್ಲಿ ನಿಮ್ಗೇನಾದರೂ ಮಾಟ ಮಂತ್ರ ಮಾಡಿ ನಿಮ್ಮ ಜೊತೆನೇ ಇಟ್ಕೊಂಡು ನಿಮಗೆ ಎರಡನ್ನ ದ್ರೋಹ ಬಗೆ ಅಂತೋರಿದ್ರೆ ಆ ಆಲದ ಮರ ನಿಮ್ಮನ್ನು ಆ ವಿಪತ್ತುಗಳಿಂದ ನಿಮ್ಮನ್ನು ರಕ್ಷಿಸುತ್ತೆ. ಆಮೇಲೆ ನೀವು ಅಶ್ವತ್ಥ ವೃಕ್ಷದಲ್ಲಿ ನಿಮಗೆ ಗೊತ್ತೇ ಇರುತ್ತೆ, ವಿಷ್ಣು ಇರ್ತಾರೆ, ಬ್ರಹ್ಮ ಇರ್ತಾರೆ, ಮಹೇಶ್ವರ ಇರ್ತಾರೆ. ಅದಕ್ಕೋಸ್ಕರ ನಮಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅರಳಿ ಮರಕ್ಕೆ ನೀವು ಇದನ್ನು ಮಾಡಬೇಕಾಗುತ್ತೆ. ಇನ್ನು ತುಳಸಿಗೆ ನೀವು ಲಕ್ಷ್ಮಿ ಅನುಗ್ರಹ ಪಡಿಬೇಕು ಅಂದರೆ ನೀವು ತುಳಸಿ ಪೂಜೆನ ನೀವು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀವು ಈ 5 ಮರಗಳು ಎಲ್ಲೆಲ್ಲಿದೆ ಅಂತ ನೀವು ನೋಡಿಕೊಂಡು ನೀವು ಮಾಡಬೇಕಾಗಿರೋದೇನು ಅಂದರೆ, ನೀವು ಮಾಡೋ ಅಂಥ ದಿನ ನೀವು ಶುಚಿಯಾಗಿ ಸ್ನಾನ ಮಾಡಿಕೊಂಡು, ಅಂದರೆ ನೀವು ಸ್ನಾನ ಮಾಡೋ ದಿನ ಏನು ಮಾಡಬೇಕು ಅಂದರೆ ಸ್ವಲ್ಪ ನೀವು ಹಾಲನ್ನು ಬೆರೆಸ್ಕೊಂಡು ಅವತ್ತಿನ ದಿನ ನೀವು ಸ್ನಾನ ಮಾಡಬೇಕಾಗುತ್ತೆ. ಆ ಸ್ನಾನ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂದರೆ ಒಂದು ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ತಗೊಬೇಕಾಗುತ್ತೆ. ಆ ನೀರನ್ನು ನೀವು ತಗೊಂಡು ಅದ್ರ ಜೊತೆಗೆ ನೀವು ಏನೇನು ತಗೊಬೇಕು ಅಂದರೆ ಮುಖ್ಯವಾಗಿ ಈ ಅನುಷ್ಠಾನಕ್ಕೆ ಬೇಕಾಗಿರೋದು ಇದು ನೋಡಿ, ಈ ನೂಲು ಮೌಲ್ಯ ದಾರನ ನೀವು ತಗೊಂಡ್ಲೇಬೇಕಾಗುತ್ತೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಈ ಮೌಲ್ಯ ದಾರನ ನೀವು ತಗೊಂಡು ಹೋದಾದ್ಮೇಲೆ ಪೂಜೆಗೆ ಬೇಕಾಗಿರೋಂಥದ್ದು ಹಣ್ಣು, ಹೂವು ಅಥವಾ ಅರಿಶಿನ, ಕುಂಕುಮ, ಎಲೆ, ಅಡಿಕೆ ಎಲ್ಲನೂ ಇರುತ್ತೆ. ಅದನ್ನು ನೀವು ತಗೊಂಡೋಗಿ ಏನು ಮಾಡಬೇಕು ಅಂದರೆ ನೀವು ಒಂದು ಸ್ವಲ್ಪ ನೀರನ್ನು ಒಂದಿಷ್ಟು ಒಂದು ಬಾಟ್ಲಲ್ಲಿ ಹಾಕೊಂಡಿದ್ದು ನೀವು ಗಿಡಗಳಿಗೆ ಹಾಕುವಾಗ ಏನು ಮಾಡಬೇಕು ಅಂದರೆ ಅದನ್ನು ನೀವು ತಾಮ್ರದ ಚೊಂಬಲ್ಲಿ ಹಾಕ್ಕೊಂಡು ಗಿಡಗಳಿಗೆ ಸಿಂಪಡಿಸ್ಬೇಕಾಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ಆ ಸಿಂಪಡಿಸುವಾಗ ತಾಮ್ರದ ಚೊಂಬಿಗೆ ನೀವು ಸ್ವಲ್ಪ ನೀವು ಹಾಲನ್ನು ಬೆರೆಸ್ಕೊಬೇಕಾಗುತ್ತೆ. ಅಕಸ್ಮಾತ್ ನಿಮಗೆ ಹಾಲು ಸಿಗಲಿಲ್ಲ ಅಂತ ಅಂದರೆ ಬರೀ ನೀರನ್ನೇ ನೀವು ಬೆರೆಸ್ಕೊಂಡು ಅರಿಶಿನ ಕುಂಕುಮನ ಸ್ವಲ್ಪ ಅದಕ್ಕೆ ಹಾಕ್ಕೊಂಡು ಒಂದು ಹೂವನ್ನು ನೀವು ಆ ತಾಮ್ರದ ಚೊಂಬೊಳಕ್ಕೆ ನೀವು ಹಾಕ್ಕೊಂಬಿಟ್ಟು ಅದನ್ನು ನೀವು ನಾನು ಹೇಳಿರೋಂಥ 5 ಸಸಿಗಳಿಗೆ ಸ್ವಲ್ಪ ಸ್ವಲ್ಪ ನೀವು ಹಾಕಬೇಕಾಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಈ ರೀತಿ ಅರಿಶಿನ ಕುಂಕುಮ ಎಲ್ಲನೂ ನೀವು ಈ ರೀತಿ ಇಟ್ಟು ನೋಡಿ, ಈ ರೀತಿ ಎಲ್ಲ ಇಡಬೇಕಾಗುತ್ತೆ. 5 ಗಿಡಗಳು ಯಾವುದಿದೆಯೋ ಅಷ್ಟು ಗಿಡಕ್ಕೂ ನೀವು ಇಡಬೇಕಾಗುತ್ತೆ. ಆಮೇಲೆ ನೋಡಿ, ಈ ಥರ ಗಿಡಗಳಿಗೆಲ್ಲ ಹಾಕಿರ್ತೀರಲ್ಲ, ಈ ರೀತಿ ನೀವು ಹೂವುಗಳನ್ನ ಜೋಡಿಸ್ಬೇಕಾಗುತ್ತೆ. ನಿಮಗೆ ಯಾವ್ಯಾವ ರೀತಿ ಹೂವುಗಳು ಅಲಂಕಾರಕ್ಕೆ ಮಾಡಬೇಕಾಗುತ್ತೆ, 5 ಗಿಡಕ್ಕಾಗುವಷ್ಟು ಒಂದೇ ದಿನ ಮಾಡಬೇಕು ನೀವು. ಇವತ್ತು ಆಲದ ಮರಕ್ಕೆ ಮಾಡಿಬಿಡ್ತೀನಿ, ಇನ್ನೊಂದು ದಿನ ನಾನು ತುಳಸಿಗೆ ಮಾಡ್ತೀನಿ, ಅದಲ್ಲ. ಅವತ್ತಿನ ದಿನನೂ ಒಂದನೇ ದಿನದಿಂದನೇ ನೀವು ಇಷ್ಟು ಗಿಡಗಳಿಗೂ ನೀವು ಈ ಥರ ಪೂಜೆನ ನೀವು ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಹೂವುಗಳನ್ನೆಲ್ಲ ಇಟ್ಟಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಪ್ರತಿಯೊಂದಕ್ಕೂ ನಿಮ್ಮ ಕೈಯಲ್ಲಿ ಏನು ತೊಗೊಂಡೋಗಿರ್ತೀರ, ಯಾವ ಹೂವನ್ನ ತೊಗೊಂಡೋಗಿರ್ತೀರ ಆ ಹೂವನ್ನ ನೀವು ಈ ರೀತಿ ಇಟ್ಟು ನೋಡಿ, ನಾನು ಡೆಮೋ ಥರ ತುಳಸಿ ಗಿಡ ಯಾಕೆ ನಾನು ಇಷ್ಟೊತ್ತಿನಲ್ಲಿ ನೀರೆಲ್ಲ ಹಾಕಿಲ್ಲ ಅಂತ ಅಂದರೆ, ಇಷ್ಟೊತ್ತಿನಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಸಸಿಗಳಿಗೂ ನಾವು ನೀರನ್ನು ಹಾಕಬಾರ್ದು. ಅದಕ್ಕೋಸ್ಕರ ನಾನು ನಿಮಗೆ ಡೆಮೋ ಥರ ತೋರಿಸ್ತಾ ಇದ್ದೀನಿ. ನೀವು ನಾನು ಹೇಳಿರೋ ರೀತಿ ತಾಮ್ರ ಚೊಂಬಿಗೆ ನೀರು ಹಾಕ್ಕೊಂಡು ನೀವು ಮಾಡ್ಬೋದು. ಇಲ್ಲಾಂದರೆ ಸ್ವಲ್ಪ ಹಾಲನ್ನು ಬೆರೆಸ್ಕೊಂಡು ನೀವು ಗಿಡಗಳಿಗೆ ಚುಮುಕ್ಸಿ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಅದಾದ ನಂತರ ನೀವು ಏನು ಮಾಡಬೇಕು ಅಂದರೆ, ಈ ಮೌಲಿ ದಾರ ಇರುತ್ತಲ್ಲ, ಆ ಮೌಲಿ ದಾರನ ನೀವು ತಗೊಂಡು ನಿಮ್ಮ ಇಷ್ಟಾರ್ಥಗಳು ಏನೇನಿದೆ ಪ್ರತಿಯೊಂದನ್ನು ನೀವು ಸಂಕಲ್ಪ ಮಾಡ್ಕೊಬೇಕಾಗುತ್ತೆ. ಮೌಲಿ ದಾರದ ಕೈಯಲ್ಲಿ ಹಿಡ್ಕೊಂಡು ನೀವು ಹೇಳ್ಕೊಬೇಕು. ನೋಡಿ, ಒಂದು ನಿಮಿಷ ನೋಡಿ, ಈ ಮೌಲಿ ದಾರ ಇದೆಯಲ್ಲ, ಇದ್ರ ಹತ್ರ ನೀವು ಸಂಕಲ್ಪ ಮಾಡ್ಕೊಬೇಕು. ಮಂತ್ರಾಕ್ಷತೆ ಇಟ್ಕೊಂಡು ಸ್ವಲ್ಪ ಹೂವು ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನೇನಿದೆ ಪ್ರತಿಯೊಂದೂ ನಮಗೆ ನೆರವೇರಬೇಕು. ಅಂದರೆ ನಮ್ಮ ಜೀವನದಲ್ಲಿ ಇವತ್ತಿನ ತನಕ ನಮ್ಮ ಹಣೆ ಬರಹದಲ್ಲಿ ಸಿಗ್ದಿರೋ ಅಂಥ ಅದೃಷ್ಟ ಇನ್ನು ಮುಂದೆ ನಮಗೆ ಸಿಗಬೇಕು ಅಂತ ನೀವು ಕೇಳಿಕೊಂಡು ಏನು ಮಾಡಬೇಕು ಅಂದರೆ, ನೋಡಿ, ನೋಡಿ ಇಲ್ಲಿದೆ ಅಂದ್ಕೊಳ್ಳಿ. ಈಗ ನಿಮಗೆ ಕಾಣಿಸ್ತಾ ಇದೆ. ಈ ಮೌಲಿ ದಾರನ ನೀವು ತಗೊಬೇಕು. ನೀವು ಇದನ್ನು ತಗೊಂಡು ನೋಡಿ, ನಿಮ್ಮ ಇಷ್ಟಾರ್ಥಗಳು ಏನೇನಿದೆ ಅಂತೇಳಿ ನೀವು ಪ್ರತಿಯೊಂದು ಮರಕ್ಕೂ ನೋಡಿ, ನಾನು ಹೇಳ್ನಲ್ಲ, ಈ ರೀತಿ ನೀವು ಸುತ್ಕೊಬೇಕು. ನೋಡಿ, ಈ ರೀತಿ ನೀವು ಸುತ್ಕೊಬೇಕಾಗತ್ತೆ. ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ಏನೇನಿದೆ ಅಂತ ನೀವು ಹೇಳ್ಕೊಂಡು ನೋಡಿ, ಈ ರೀತಿ ನೀವು ಒಂದು 7 ಸುತ್ತು ನೋಡಿ, ಈ ರೀತಿ ನೀವು ಸುತ್ಕೊಬೇಕು. ಕಾಣಿಸ್ತಿದೆಯಾ? ನೋಡಿ, 2 3 4 5. ನೋಡಿ, 5 ಸುತ್ತಾಗಿದೆ. ಪರವಾಗಿಲ್ಲ, ನಿಮಗೆ ಎಷ್ಟು ಸುತ್ತನ್ನ ನೀವು ಸುತ್ಕೊಬೇಕು ಅಂತ ಅನ್ಕೊತೀರೋ ಅಷ್ಟು ಸುತ್ತನ್ನ ನೀವು ಸುತ್ತಾದ್ಮೇಲೆ ಈ ರೀತಿ ಗಂಟು ಹಾಕೊಳ್ಳಿ. ಈ ರೀತಿ ಗಂಟು ಹಾಕ್ಬಿಟ್ಟು ನೀವು ಬಿಟ್ಬಿಡ್ಬೇಕು. ಅಂದರೆ ಈಗ ನಾನು ಹಾಕಿದ್ನಲ್ಲ, ನಿಮ್ಮಿಷ್ಟ, ನೀವು ಒಂದಾದರೂ ಒಂದೆಳೆನಾದರೂ ಹಾಕ್ಬೋದು, ಇಲ್ಲ ಅಂದರೆ 5 ಎಳೆನಾದರೂ ಹಾಕ್ಬೋದು, ಇಲ್ಲಾಂದರೆ 9 ಎಳೆನಾದರೂ ಹಾಕ್ಬೋದು, ಇಲ್ಲ 11 ಎಳೆನಾದರೂ ಹಾಕ್ಬೋದು. ಒಟ್ಟಿನಲ್ಲಿ ನೀವು ಅದಕ್ಕೆ ದಾರ ಸುತ್ತಬೇಕು. ನಿಮ್ಮ ಮನಸ್ಸಿನ ಇಷ್ಟಾರ್ಥ ಅಥವಾ ನಮ್ಮ ಹಣೆ ಬರಹ ಈ ಥರ ಚೇಂಜ್ ಆಗಬೇಕು ಅಂತ ಹೇಳಿ ನೀವು ಆ 5 ಮರಕ್ಕೂ ಈ ಥರ ನೀವು ಸುತ್ತಬೇಕು. ಈ ರೀತಿ ಸುತ್ತಾದ್ಮೇಲೆ ನೀವು ಏನಾದರೂ ನಿಮ್ಮ ಮನೆಯಲ್ಲಿರೋ ಅಂಥದ್ದು ಸ್ವೀಟು ಅಥವಾ ನಿಮ್ಮ ಮನೇಲಿ ಏನೂ ಇಲ್ಲ ಅಂದರೆ ಸ್ವಲ್ಪ ಕಡಲೆ ಮತ್ತು ಬೆಲ್ಲನ ನೀವು ಪುಡಿ ಮಾಡಿಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಎಳ್ಳನ್ನು ಬೆರೆಸ್ಕೊಂಬಿಟ್ಟು ಅದನ್ನು ನೀವು ಪ್ರತಿಯೊಂದು ಗಿಡದ ಹತ್ರನೂ ಸ್ವಲ್ಪ ಸ್ವಲ್ಪ ನೀವು ಹಾಕೊಂಡು ಬರಬೇಕು. ಇಷ್ಟನ್ನು ನೀವು ಮಾಡೋದ್ರಿಂದ ಏನಕ್ಕೆ ನಾವು ಈ ಮೌಲ್ಯದಾರನ ನಾವು ಕಟ್ಟಬೇಕು ಅಂದರೆ ಈ ಮೌಲ್ಯದಾರದಲ್ಲಿ ನಮ್ಮ ಹಣೆ ಬರಹನ ಬದಲಾಯಿಸೋ ಶಕ್ತಿ ಇದೆ ಅಂತೆ. ಅದಕ್ಕೋಸ್ಕರ ನೀವು ಈ ಗಿಡಗಳಿಗೆ ನೀವು ಈ ದಾರನ ಕಟ್ಟೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, 5 ಎಳೆ ಅಂತ ಅಲ್ಲ, ನಿಮ್ಮಿಷ್ಟ, ನಿಮ್ಗೆ ಎಷ್ಟು ಎಳೆ, 9 ಎಳೆನಾದರೂ ಮಾಡ್ಬೋದು, 7 ಸುತ್ತಾದರೂ ಮಾಡ್ಬೋದು, ಇಲ್ಲ 11 ಸುತ್ತಾದರೂ ಮಾಡ್ಬೋದು, ಇಲ್ಲ ಅಂದರೆ ಅಷ್ಟು ಆಗಲಿಲ್ಲ ಅಂದರೆ ಒಂದು ಸುತ್ತಾದ್ರೂ ನೀವು ಸುತ್ತಬೋದು. ಈ ರೀತಿ ನೀವು ಮಾಡ್ಕೊಳ್ಳಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೀವು ಯಾವುದೇ ಕಾರಣಕ್ಕೂ ರಜಾ ಆದಾಗ ಅಥವಾ ಡೇಟ್ ಆದಾಗ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಬ್ಬರು ಅಯ್ಯೋ ನಾನು ಡೇಟ್ ಆಗಲೇ ಇನ್ನೂ ಬ್ಲೀಡಿಂಗ್ ಹೋಗ್ತಾ ಇರುತ್ತೆ, ಬ್ಲೀಡಿಂಗ್ ಹೋಗ್ತಾ ಇದ್ರೂ 5 ದಿನ ಆಗಿರಲ್ಲ, ಇನ್ನೂ ಸ್ವಲ್ಪ ಸ್ವಲ್ಪ ಹೋಗ್ತಿದೆ ಅನ್ನೋರು ಪರವಾಗಿಲ್ಲ ಅಂದ್ಕೊಂಡು ಹೋಗಿ ಮುಟ್ಬಿಡ್ತೀರ. ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಬ್ಲೀಡಿಂಗ್ ಎಲ್ಲ ಫುಲ್ಲು ಸ್ಟಾಪ್ ಆಗಿ 5 ದಿನ ಆಗಿದ್ದು ಇಲ್ಲ 6ನೇ ದಿನದಿಂದ ನೀವು ಪ್ರಾರಂಭ ಮಾಡಿ. ಇದನ್ನು ದಿನ ಮಾಡಬೇಕಾ ಅಂತ ಏನಿಲ್ಲ, ಒಂದು ದಿನ. ಅದರಲ್ಲೂ ನೀವು ಇದನ್ನು ನೀವು ಮಾಡೋ ದಿನ ಅಮಾವಾಸ್ಯೆ ಟೈಮಲ್ಲಿ ಮಾಡ್ಕೊಬೋದು, ಹುಣ್ಣಿಮೆ ಟೈಮಲ್ಲಿ ಮಾಡ್ಕೊಬೋದು, ಇಲ್ಲಾಂದರೆ ಪೌರ್ಣಮಿ ಟೈಮಲ್ಲಿ ಮಾಡ್ಕೊಬೋದು, ಇಲ್ಲ ಗುರುವಾರ ಮಾಡ್ಕೊಬೋದು, ಇಲ್ಲ ಸೋಮವಾರ ಮಾಡ್ಕೊಬೋದು. ತುಂಬ ಶ್ರೇಷ್ಠವಾದದ್ದು. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಮಾಡೋವಂಥ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ನಾನು ಮಾಡೋವಂಥ ವಿಡಿಯೋ ಯಾವುದು ನಿಮಗೆ ಮಿಸ್ ಆಗೋದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ನಿಮಗೆ ವಿಡಿಯೋ ಸಿಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಯಾರೇ ಹೊಸ್ದಾಗಿ ನೋಡ್ತಾ ಇದ್ರೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ರೋತ್ಸಾಹ ನೀಡಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ.